ಹಿರಿಯ ಸಾಹಿತಿಗಳು, ಪ್ರಗತಿಪರ ಹಾಗೂ ಪ್ರೋಗ್ರೆಸಿವ್ ಇರ್ತಕ್ಕಂಥ ಗುರುಲಿಂಗ ಕಾಪ್ಸೆ ಸಾಹೇಬ್ರು ನಾವು ಇವತ್ತು ಕಳ್ಕೊಂಡಿದ್ದೀವಿ. ಭಾಳ ದುಃಖ ಇದೆ, ಯಾಕಂದರೆ ಅವರು ನಡೆದು ಬಂದಿರತಕ್ಕಂಥ ದಾರಿ, ಅವ್ರು ಹಾಕ್ಕೊಟ್ಟಿರ್ತಕ್ಕಂಥ ಮಾರ್ಗ ಕಳೆದ ಸುಮಾರು ಮೂರು ದಶಕಗಳ ಕಾಲ ಈ ಭಾಗದಲ್ಲಿ ವಿಶೇಷವಾಗಿ ಅವರು ಕನ್ನಡಕ್ಕೆ ಅವರು ಈ ಸಾಹಿತ್ಯನ ಉಳಿಸಿ ಬೆಳೆಸಿರ್ತಕ್ಕಂಥದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥ ಕಾಪ್ಸೆ ಸಾಹೇಬರು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಅವ್ರ ಕುಟುಂಬಕ್ಕೆ ನಾನು ವೈಯಕ್ತಿಕವಾಗಿ ಆ ದೇವರು, ಆ ಭಗವಂತ ಆ ಈ ಒಂದು ನುಕ್ಸಾನವನ್ನು, ಈ ಒಂದು ಲಾಸ್ನ ಆ ದೇವರು ಅವರಿಗೆ ಶಕ್ತಿ ಕೊಡಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸಮಯಾವಕಾಶ ಕೇಳಿದ್ದಾರೆ.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಯಾಕಂದ್ರೆ ನಾನು ಸುಳ್ಳು ಹೇಳಬಾರ್ದು. ಮತ್ತು ಏನೇ ಆ ಥರ ಡಿಫ್ರೆನ್ಸ್ ಇದ್ದರೆ ಹೈಕಮಾಂಡು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹಾಗೆ ಅದ್ರ ಜೊತೆಗೆ ಕೆ ಪಿ ಸಿ ಅಧ್ಯಕ್ಷ ಆಗಂತ ಡಿ ಕೆ ಶಿವಕುಮಾರ್ ಸಾಹೇಬರು ಅವ್ರನ್ನ ಕರೆಸಿ ಸರಿ ಮಾಡ್ತಾರೆ.
ಸರ್ ಈಗ
ಅಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಮ್ಮಲ್ಲಿ ಕೂಡ ಕೆಲವರು ಬರ್ತಾರೆ ಹೋಗ್ತಾರೆ. ಬಟ್ ಈ ಚುನಾವಣೆ ಒಂದು ದೇಶದ ಚುನಾವಣೆ ಇದೆ. ಖಂಡಿತವಾಗಲೂ ನನಗಿರ್ತಕ್ಕಂಥ ವಿಶ್ವಾಸದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಈ ದೇಶದಲ್ಲಿ ಏನಾಗಿದೆ ಆಗುಹೋಗುಗಳ ಬಗ್ಗೆ ಭಾಳ ಪ್ರಮುಖವಾದಂಥ ವಿಷಯ ಅದು. ಸೊ ಹಂಗಾಗಿ ಚುನಾವಣೆ ಸಂದರ್ಭದಲ್ಲಿ ಆ ಕಡೆಯಿಂದ ಈ ಕಡೆ ಬರೋರು, ಈ ಕಡೆಯಿಂದ ಆ ಕಡೆ ಹೋಗ್ತಕ್ಕಂಥ ಸಾಧ್ಯತೆ ಇದ್ದೇ ಇರುತ್ತೆ. ಬಟ್ ಅದೆಲ್ಲದಕ್ಕೂ ಮೀರಿ ಜನ ಖಂಡಿತವಾಗ್ಲೂ ಈ ಬಾರಿ ಬಿ ಜೆ ಪಿನ ತಿರಸ್ಕಾರ ಮಾಡ್ತಾರೆ ನನ್ನ ಅಭಿಪ್ರಾಯ.
ಸರ್ ಈಗ ಎಷ್ಟೋ ಕ
ಬಿ ಜೆ ಪಿ ಕಾರ್ಯಕರ್ತರು ಬರ್ದಿದ್ದು ನೀವು ಕೇಳೋದಿಲ್ಲ ಅಲ್ರಿ?
ಇಲ್ಲ ಸರ್, ನಾವು ನಿಮ್ಮ ನಾಯಕರಲ್ಲ,
ನಾ ಹೇಳ್ತಿರೋದು ನಿಮಗೆ ಯಾರು ಹೇಳಿದ್ರು ಕಾಂಗ್ರೆಸ್ ಕಾರ್ಯಕರ್ತರು ಬರ್ದಾರಂತ?
ಇಲ್ಲ, ಫೇಸ್ಬುಕ್ಕಲ್ಲಿ ಬರ್ಕೊಂಡಿದ್ದಾರೆ ಸರ್.
ಅಲ್ಲ, ಇರ್ಬೋದು. ಸಿ ಅಲ್ಲ ಅಲ್ಲ I don't know about it. But ಏನಾಗುತ್ತೆ, ಗ್ಯಾರಂಟಿ ಅಂತಕ್ಕಂಥದ್ದು ಸಾರ್ವಜನಿಕರಿಗೆ ಕೊಟ್ಟಿರ್ತೀವಿ. ಈಗ ಅಸ್ಯೂಮಿಂಗ್ಲಿ ಅವ್ರು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಬರ್ದಿದ್ರು ಕೂಡ ಅವ್ರ ಮನೆಗೂ ಗ್ಯಾರಂಟಿ ಮುಟ್ಟಿದೆ ಅಲ್ಲ, ಬಿ ಜೆ ಪಿ ಕಾರ್ಯಕರ್ತರ ಮನೆಗೂ ಗ್ಯಾರಂಟಿ ಮುಟ್ಟಿದೆ ಅಲ್ಲ, ಅಲ್ವಾ? ಮುಟ್ಟಿದೆ ಇಲ್ಲೋ? ಮತ್ತು ಈಗ ಮೋದಿಯವ್ರ ಗ್ಯಾರಂಟಿ ಅಂತ ಅವ್ರೇನು ಹೇಳ್ಕೊಂತ ಹೇಳ್ತಾರೆ, ಮತ್ತು ಬಿ ಜೆ ಪಿ ಕಾರ್ಯಕರ್ತರಿಗೆ ಏನು ಗ್ಯಾರಂಟಿ? ಅವ್ರದ್ದು ಗ್ಯಾರಂಟಿ. ಯಾವುದೇ ಕಾರ್ಯಕ್ರಮ ಸಾರ್ವಜನಿಕ ಮುಟ್ಟಿರ್ತಕ್ಕಂಥದ್ದು ಗ್ಯಾರಂಟಿನೇ. ಅದು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಮನೆ ಕೂಡ ಗ್ಯಾರಂಟಿ ಮುಟ್ಟಿದೆ ಅಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಈಗ ಅಸಮಾಧಾನ ಕಾರ್ಯಕರ್ತರಿಗೆ ಏನು ಕರೆಸಿ ಮಾತಾಡ್ತಾರೆ ಹೆಂಗೆ?
ಅಂದರೆ ಅಸಮಾಧಾನ ಇರ್ತಕ್ಕಂಥದ್ದು ಸಹಜ ಇದೆ, ಅದನ್ನ ಹೇಳ್ತೀವಲ್ಲ. ಇದು ಲಾರ್ಜರ್ ಇಶ್ಯೂ ಬಗ್ಗೆ ನಾವು ಮಾತನಾಡಬೇಕು. ಈಗ ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಬಿ ಜೆ ಪಿಯವ್ರು ಕೇಳಬೇಕು. ಇಂಥವು ನಮಗೆ ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥವು. ಈ ಥರ ಸಣ್ಣ ಸಣ್ಣ ಪುಟ್ಟ ಈವನ್ ಕಾರ್ಪೊರೇಷನ್ ಎಲೆಕ್ಷನಲ್ಲಿ ಅಸಮಾಧಾನ ಆಗ್ತಕ್ಕಂಥ ಸಾಧ್ಯತೆ ಇದೆ. ಬಟ್ ಡೆಫಿನೆಟ್ಲಿ ನಮ್ಮ ಲಾರ್ಜರ್ ಇಂಟ್ರೆಸ್ಟ್ ಇರ್ತಕ್ಕಂಥದ್ದು ಅಡ್ರೆಸ್ ಮಾಡ್ತಕ್ಕಂಥದ್ದು, ಇಶ್ಯೂಸ್ನ ಅಡ್ರೆಸ್ ಮಾಡಬೇಕನ್ನೋದು ನಮ್ಮ ವಾದ ಇದೆ. ಇಂಥವು ಏನೇ ಇದ್ರೂ ಕೂಡ ಸರಿಪಡಿಸ್ಕೊಳ್ತೀವಿ ನಾವು. Thank you.